ಗೌರಿ ಗಣೇಶ ಹಬ್ಬದ ಸ್ಪೆಷಲ್ಗೆ ಒಂದು ಸ್ಪೆಷಲ್ ಗೆಸ್ಟ್ನ ನಾನು ಮೀಟ್ ಮಾಡ್ಸೋಣ ನಿಮ್ಮೆಲ್ರಿಗೂ ಅಂತ ಕರ್ಕೊಂಡು ಬಂದಿದ್ದೀನಿ. ಇವರು ಮುದ್ದು ಮುದ್ದಾದಂತಹ ಹುಡುಗಿ, ಹಾಗೆ ಅವರು ಹ್ಯಾಂಡ್ಸಮ್ ಹಂಕು, ಹಾಗೆ ನಮ್ಮ ಕರ್ನಾಟಕದಲ್ಲಿ ಈಗ ಸದ್ಯ ಟ್ರೆಂಡಿಂಗ್ನಲ್ಲಿರುವಂತಹ ಕಪಲ್ ಐಶಿರ್ ಅಂತಲೇ ಹೇಳ್ಬೋದು. ಬನ್ನಿ ಈಗ ಐಶ್ವರ್ಯ ಹಾಗೆ ಶಿಶಿರ್ ಅವ್ರನ್ನ ನಮ್ಮ ಗೌರಿ ಗಣೇಶ ಹಬ್ಬದ guarantee news ಜೊತೆ ಸೆಲೆಬ್ರೇಟ್ ಮಾಡೋಕ್ಕೆ ಇನ್ವೈಟ್ ಮಾಡೋಣ. ಸರ್ ನಮಸ್ತೆ.
Thank you.
ಇಬ್ರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ನಮಸ್ತೆ ನಮಸ್ತೆ. ಇಡೀ ಕರ್ನಾಟಕ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನನ್ನ ಕಡೆಯಿಂದನೂ ಸೇಮ್ ವಿಶಸ್.
ಒಬ್ರು ಹೇಳದ್ಮೇಲೆ ಇನ್ನೊಬ್ರು ಸೇಮೇ ಆಗೋಗತ್ತೆ ಅಂತ.
ಓ,
ಸೊ ಫಸ್ಟ್ ಹೇಳ್ಬೇಕಂದ್ರೆ ಮೇಡಮ್, ನಿಮ್ಮ ಲುಕ್ ಅಂತೂ ತುಂಬ ಬ್ಯೂಟಿಫುಲ್ ಆಗಿದೆ.
thank you.
ಹೇಳಿ ಮಾಡಿಸಿದ್ದಾಗೆ ಕಾಣಿಸ್ತಾ ಇದ್ದೀರಾ, ಗೊಂಬೆ ಥರನೇ ಕಾಣಿಸ್ತಾ ಇದ್ದೀರಾ. ನೋಡಿ, ಅವರು ಆಗ್ಲಿಂದ ನಿಮ್ ತುಂಬ ಅಬ್ಸರ್ವ್ ಮಾಡ್ತಾ ಇದ್ವಿ ಸರ್, ನಿಮ್ಮನ್ನೇ ತುಂಬ ಜಾಸ್ತಿ ನೋಡ್ತಾ ಇದ್ರು.
ಇಲ್ಲ, ಅವ್ರು ಏನಕ್ಕೆ ನೋಡ್ತಾ ಇದಾರೆ ಅಂದ್ರೆ ಏನಾದ್ರೂ ಸರಿ ಇಲ್ಲ ಅಂದ್ರೆ ಸರಿ ಮಾಡೋಣ ಅಂತ ನೋಡ್ತಾ ಇರೋದು ಅವ್ರು.
ಹೌದು ಹೌದು
ಹೌದಾ ಸರ್? ಅಂದ್ರೆ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ ಕಾಂಪ್ಲಿಮೆಂಟ್ ಕೊಟ್ರ ಆಗ್ಲಿಂದ?
ಹೌದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಹೌದು, ಖಂಡಿತ ಕೊಟ್ಟೆ.
ಅಲ್ಲ, ಕೇಳಿ ಇಸ್ಕೊಂಡೆ ನಾನು ಆಕ್ಚುಲಿ. ಅವ್ರು ಆಕ್ಚುಲಿ ಎಲ್ಲ ಡೆಕೋರೇಷನ್ ಮಾಡೋದ್ರಲ್ಲೆಲ್ಲ ಬ್ಯುಸಿ ಇದ್ರು.
ಏನಿಲ್ಲ, ಕೊಟ್ಟೆ.
ಸೊ ಚೆನ್ನಾಗಿ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನಾನೇ ಕೇಳಿ ಕಾಂಪ್ಲಿಮೆಂಟ್ ತಗೊಂಡೆ.
ಸೊ ಒಂದು ಕಾಂಪ್ಲಿಮೆಂಟ್ ಕೊಡಿ.
ತುಂಬಾ ಮುದ್ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ. She always looks good, but ಈ ಒಂದು ಅಟೈರಲ್ಲಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ.
Thank you.
ನೀವು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ.
Thank you.
ಹಾಗೆ ನಿಮ್ಮ ಪ್ರಿಂಟ್, ಶರ್ಟ್ ಮೇಲಿರುವಂತಹ ಪ್ರಿಂಟ್ ಕೂಡ ತುಂಬ ಯೂನಿಕ್ ಆಗಿದೆ. ಸೊ ಏನು ಪ್ಲ್ಯಾನ್ಸ್ ಇವತ್ತು? ಹಬ್ಬ ಅಲ್ವಾ?
ಆ ಹಬ್ಬಕ್ಕೆ ಅಂದ್ರೆ ನಮ್ಮ ಆಡಿಯನ್ಸ್ಗೆ ಮತ್ತೆ ಕರ್ನಾಟಕದ ಜನತೆಗೆ ಗಣೇಶ ಹಬ್ಬಕ್ಕೆ ಏನಾದ್ರು ಒಂದು ವಿಶೇಷವಾಗಿ ಒಂದು ಕೊಡೋಣ ಅಂದ್ಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ವಿಡಿಯೋ ಶೂಟ್ ಮಾಡ್ತಾ ಇದೀವಿ. ಅಷ್ಟೇ ಸ್ಪೆಷಲ್.
ಸೊ ಗೌರಿ ಗಣೇಶ ಹಬ್ಬ ಅಂದರೆ ನಮಗೆಲ್ಲರಿಗೂ ನೆನಪಾಗೋ ಚೈಲ್ಡ್ಹುಡ್ ಮೆಮೊರೀಸು.
100%.
ಅದರಲ್ಲೂ ಗಂಡು ಮಕ್ಕಳಿಗೆ ಈ ಹಬ್ಬ ತುಂಬಾ ಸ್ಪೆಷಲ್ಲು. ರೋಡಲ್ಲಿ ಗಣೇಶ ಕೂರಿಸೋದು, ಚಂದ ವಸೂಲಿ ಮಾಡೋದು. ಸರ್ shishir ಸರ್, ನೀವು ಹೇಳಿ, ನಿಮ್ಮ ಚೈಲ್ಡ್ಹುಡ್ ಡೇಸಲ್ಲಿ ಹೇಗಿತ್ತು ಗೌರಿ ಗಣೇಶ ಹಬ್ಬ?
ನೀವು ಹೇಳ್ದಾಗೆ ಅದೇ ಈ ಪೆಂಡಾಲ್ ಹಾಕಿ ಗಣೇಶ ಕೂಡಿಸೋದು ಇವೆಲ್ಲ ತುಂಬಾ ಸ್ಪೆಷಲ್ ಇರ್ತಾ ಇತ್ತು. ನನ್ಗೆ ನಮ್ಮ ಮನೆ ಪಕ್ಕದಲ್ಲೇ ಪೆಂಡಾಲ್ ಹಾಕೋರು. ದೊಡ್ಡ ಸ್ಟೇಜ್ ಹಾಕಿ ಅವಾಗ ಸಿಂಗರ್ಸು, ಆರ್ಕೆಸ್ಟ್ರಾ, ಡ್ಯಾನ್ಸ್ ಪರ್ಫಾರ್ಮೆನ್ಸು ಇವೆಲ್ಲ ಮಾಡೋರು. ಒಂದೇ ಒಂದು ಮೆಮೊರಿ ಹಂಚ್ಕೋಬೇಕು ಅಂದ್ರೆ ತುಂಬಾ ವಿಯರ್ಡ್, ನಗು ಬರುವಂತ ಒಂದು ಮೆಮೊರಿ. ಚಿಕ್ಕ ಹುಡುಗ, ತುಂಬಾ ಚಿಕ್ಕ ಹುಡುಗ ನಾನು. ಡ್ಯಾನ್ಸ್ ಪರ್ಫಾರ್ಮೆನ್ಸ್ ನಡೀತಾ ಇದೆ, ಡ್ಯಾನ್ಸರ್ಸ್ ಎಲ್ಲ ಒಂದಷ್ಟು ಜನ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಯಾವುದು ಹಾರರ್ ಸಾಂಗ್ ಒಂದಿದೆಯಲ್ಲ ಕನ್ನಡದಲ್ಲಿ, ಯಾವ್ದದು?
ತಂಗಾಳಿಯಲ್ಲಿ.
ತಂಗಾಳಿಯಲ್ಲಿ ನಾನು. ಆ ಸಾಂಗ್ಗೆ ಗಣೇಶನ ಹಬ್ಬದ ದಿನ ಪರ್ಫಾರ್ಮೆನ್ಸ್.
ಅಯ್ಯೋ
ನಾನು ಇಲ್ಲಿ ಸೈಡಲ್ಲಿ ನಿಂತಿದ್ದೀನಿ, ಇದು ಸ್ಟೇಜು ಅಂದ್ರೆ ನಾನು ಸೈಡಲ್ಲಿ ನಿಂತ್ಕೊಂಡು ಮಗು ಥರ ಹಿಂಗ್ ನೋಡ್ತಾ ಇದ್ದೀನಿ. ಡ್ಯಾನ್ಸರ್ ಯಾರೋ ಹಿಂಗ್ ಮಲ್ಗಿದಾರೇನೋ, ಹಿಂಗ್ ಮಲ್ಗ್ಬಿಟ್ಟೇನೋ ಹಿಂಗ್ ಪರ್ಫಾರ್ಮ್ ಮಾಡ್ತಾ ಇದಾರೆ. ನಾನು ಇಲ್ಲಿ ನಿಂತಿದ್ದೇನಲ್ಲ, ಏನೋ ಸ್ಟೆಪ್ ಹಿಂಗ್ ತಿರುಗಿದ್ರು. ನಾನು ಅದಕ್ಕೆ ಭಯ ಪಟ್ಕೊಂಡು ಅಲ್ಲೇ ಹತ್ಕೊಂಡು ಮನೆವರೆಗೂ ಓಡೋಗಿದ್ದೀನಿ.
ಅಯ್ಯೋ ಅಯ್ಯೋ.
ಸೊ ಇದೊಂದು ಮೆಮೊರಿ ಇದೆ ನನ್ಗೆ.
ನೈಸ್.
ಸೊ ಹುಡುಗರ ಜೊತೆ ಎಲ್ಲ ಫುಲ್ ರೆಡಿ ಆಗಿ ಹುಡುಗಿರ್ಗೆ ಲೈನ್ ಹಾಕಿದ್ದೆಲ್ಲ ಇದೆಯಾ ಅವಾಗ ಚಿಕ್ಕವ್ರು ಇರ್ಬೇಕಾದ್ರೆ?
ಚಿಕ್ಕವರಿದ್ದಾಗ ಯಾವ ಲೈನ್ ಮೇಡಮ್, ಸ್ಕೇಲ್ ಹಿಡ್ಕೊಂಡು ಲೈನ್ ಹಾಕಕ್ಕೆ ಬರ್ತಿರ್ಲಿಲ್ಲ, ಇನ್ನು ಹುಡುಗಿರಿಗೆ ಎಲ್ಲಿಂದ ಲೈನ್ ಹಾಕೋಣ ನಾವು?
ಯೂಶಲ್ ಆಗಿ ರೋಡಲ್ಲೆಲ್ಲ ಗಣೇಶ ಕೂರಿಸ್ತಾರೆ ಅಂದ್ರೆ ಏರಿಯಾ ಅಲ್ಲಿ ಹುಡುಗಿರ್ ನೋಡ್ಲಿ ಅಂತ ಒಂದಷ್ಟು ಹುಡುಗರು ಇರ್ತಾರಲ್ಲ, ಆ ಕ್ಯಾಟಗರಿಗೆ ಏನಾದ್ರು shishir ಅವ್ರು ಬರ್ತಾರಾ ಅಂತ?
ಅದಿರುತ್ತೆ, ಹೌದೌದು.
ಇಲ್ಲ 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 ಇಲ್ಲ, ನಮ್ಮನ್ನ ನೋಡಕ್ ಹುಡುಗಿರ್ ಬರೋರು.
ನೋಡಿ ಕಾಂಪಿಟೇಷನ್ನು. ಸೊ ನಿಮ್ಮ ಗಣೇಶ ಹಬ್ಬ ಹೇಗಿರ್ತಿತ್ತು ಅಂದ್ರೆ, ನಾವು ನಮ್ಮ ಕಡೆ ಎಲ್ಲ ಕಾಂಪಿಟೇಷನ್ಸ್ ಇರ್ತಿತ್ತು, ರಂಗೋಲಿ ಕಾಂಪಿಟೇಷನ್ನು, ಸಿಂಗಿಂಗು, ಡ್ಯಾನ್ಸಿಂಗ್ ಅಂತ. ನಿಮ್ಮ ಗೌರಿ ಗಣೇಶ ಹಬ್ಬ ಹೇಗಿರ್ತಿತ್ತು?
ನಾನ್ ಫುಲ್ ಟಾಮ್ ಬಾಯ್ ತರ. ನಮ್ಮ ಏರಿಯಾದಲ್ಲಿ ನಾನ್ ಚಿಕ್ಕವಳಿರ್ಬೇಕಾದ್ರೆ ನಮ್ಮ ಏರಿಯಾದಲ್ಲಿ ಜಾಸ್ತಿ ಹುಡುಗರೇ ಇರ್ತಾ ಇದ್ರು. ಸೊ ನಾನು ಅವ್ರ ಜೊತೆಗೆ ಲಗೋರಿ, ಒಂದು ಹುಡುಗಿರಂದ್ರೆ ನಾನು, ಆಕಾಂಕ್ಷ ಅಂತ ಇನ್ನೊಂದು ಹುಡುಗಿ ಇರ್ತಾ ಇದ್ಲು, ಮತ್ತೆ ಇನ್ನೊಬ್ಳು ಇರ್ತಾ ಇದ್ಲು. 3 ಜನ ಹುಡುಗಿರು ಅಷ್ಟೇ. ಬಟ್ ನಮ್ ರೋಡ್ ಪೂರ್ತಿ ಹುಡುಗ್ರೆ. ಅಂದ್ರೆ ನಮ್ಕಿನ ಒಂದ್ ಸ್ವಲ್ಪ ದೊಡ್ಡವರು ಇದ್ರು, ಚಿಕ್ಕವರು ಇದ್ರು. ಬೇಸಿಕ್ಲಿ ನಾವೆಲ್ಲ ಫ್ರೆಂಡ್ಸು. ಲಗೋರಿ ಆಡ್ತಾ ಇದ್ವಿ, ಹೈಡ್ ಅಂಡ್ ಸೀಕ್ ಆಡ್ತಾ ಇದ್ವಿ. ಸೊ ಗಣೇಶ ಹಬ್ಬ ಬಂದಾಗ ನಾನು ಹುಡುಗನ್ ತರ ಅವ್ರ ಜೊತೆಗೆ ಚಂದ ವಸೂಲಿ ಮಾಡಕ್ ಹೋಗೋದು, ಮನೆ ಮನೆಗೂ 101 ಗಣೇಶ ನೋಡ್ಬೇಕು ಅಂತ ಇರ್ತಾ ಇತ್ತಲ್ಲ. ಸೊ ಇಡೀ ಏರಿಯಾ ಸುತ್ತಾಡ್ಬಿಟ್ಟಿದ್ದೀನಿ ಗಣೇಶಗಳನ್ನ ನೋಡೋದು. ಅಂಡ್ ನಾವು ಗಣೇಶ ಕೂರ್ಸಕ್ಕೆ ಹೆಲ್ಪ್ ಮಾಡ್ತಾ ಇದ್ದೆ. ಹೇಳೋರು, ಏ ಹುಡ್ಗಿರೆಲ್ಲ ಇದೆಲ್ಲ ಮಾಡ್ಬಾರ್ದು, ಯಾರು ಹೇಳಿದ್ದು, ಯಾಕೆ ಮಾಡ್ಬಾರ್ದು, ದೇವ್ರೆಲ್ರಿಗೂ ಒಂದೇ ಅಂತ. ನಾನು ಅವಾಗ್ಲೇ ದೇವ್ರೆಲ್ರಿಗೂ ಒಂದೇ, ಯಾಕೆ
ಒಬ್ಬೊಬ್ಬ. <laughs>
ಅವಾಗಿಂದಾನು ರೆಬೆಲ್ ಅಂತ.
ಮಾಡ್ಬಾರ್ದು ಅಂತ ನಾನು ಫುಲ್ ಆಟ ಮಾಡಿ ಎಲ್ಲ ಮಾಡಿ. ಬಟ್ ನಮ್ ಮನೇಲೂ ಗೌರಿ ಗಣೇಶ ಹಬ್ಬ ಅಂದ್ರೆ ತುಂಬಾ ಸ್ಪೆಷಲ್ ಹಬ್ಬ, ನಮ್ಗೆ ಮೇನ್ ಹಬ್ಬನೂ ಕೂಡ. ಸೊ ನಮ್ ಮನೇಲೂ ಕೂರಿಸ್ತಾ ಇದ್ವಿ, ಹಾಗೆ ರೋಡಲ್ಲೂ ಕೂರಿಸ್ತಾ ಇದ್ವಿ. ಸೊ ಈ ತರ ಚಂದ ವಸೂಲಿ ಮಾಡೋದು ಸೇಮ್ ಹುಡುಗರು ಹೇಗ್ ಮಾಡ್ತಾರೋ ನಾನು ಹಾಗೆ ಮಾಡ್ತಾ ಇದ್ದೆ.
ಇವತ್ತು ಅಂದರೆ ನಿಮ್ಮ ವ್ಲಾಗ್ಸ್ ಯೂಟ್ಯೂಬಲ್ಲೆಲ್ಲ ನೋಡಬೇಕಾದ್ರೆ ನೀವು ವರಮಹಾಲಕ್ಷ್ಮಿ ಹಬ್ಬ ಕೂಡ ತುಂಬ ಸ್ಪೆಷಲ್ ಆಗೇ ಮಾಡಿದ್ದೀರಾ.
ಹೌದು ಹೌದು
ಸೊ ಗೌರಿ ಗಣೇಶ ಹಬ್ಬ ಅಂದರೆ ಹಬ್ಬಗಳನ್ನ ಎಲ್ಲ ಪ್ರತಿಯೊಂದು ಹಬ್ಬನೂ ಆಚರಿಸ್ತೀರಾ ಹೇಗೆ?
ಹೌದು, ನಮ್ಗೆ ಮೇಜರ್ಲಿ ನನ್ನ ಫ್ಯಾಮಿಲಿಗೆ ಗೌರಿ ಗಣೇಶ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ ಇದು ಮೇಜರ್, ಅಂಡ್ ಪ್ಲಸ್ ದೀಪಾವಳಿ. ಸೊ ಇದು ಮೇಜರ್ ಹಬ್ಬಗಳಾಗಿರೋದ್ರಿಂದ ಲಾಸ್ಟ್ ಇಯರ್ ನನಗೆ ಸೆಲೆಬ್ರೇಟ್ ಮಾಡೋಕ್ಕೆ ಚಾನ್ಸ್ ಸಿಕ್ಕಿಲ್ಲ. ಬಟ್ ಈ ವರ್ಷ ಎಲ್ಲಾನು ಗ್ರ್ಯಾಂಡ್ ಆಗಿ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನನ್ಗೆ ತುಂಬಾನೇ ಇಷ್ಟ. ನಮ್ಮ ಹಿಂದೂ ಕಲ್ಚರಲ್ಲಿ ಅದೊಂದು ಸಂಭ್ರಮ ಅಲ್ವಾ, ಹಬ್ಬಗಳಂದ್ರೇನೆ ಒಂಥರ ಸಂಭ್ರಮ. ಸೊ ಅದನ್ನ ನಾನು ಬಿಟ್ಕೊಡಕ್ ಇಷ್ಟ ಇಲ್ಲ. So I am continuing that.